ಸರ್ಕಾರಕ್ಕೆ ಮತ್ತೊಂದು ಒಂದು ನಾವು ನಾವು ಕೆಲಸ ಕೊಟ್ಟಿದ್ದೆ ಅವರಿಗೆ ವಿನಂತಿ ಮಾಡಿದರೆ ಅದನ್ನು ಸರ್ಕಾರ ದಯಮಾಡಿ ಅದನ್ನು ಪರಿಷ್ಕರಿಸಬೇಕಂತ ವಿಶೇಷ ಪ್ರಕರಣ ಒಂದು ಪರಿಗಣಿಸಿ ಅದನ್ನು ಒಂದು ನೌಕರಿ ಕೊಡಬೇಕಂತ ನಾವು ಕೇಳ್ಕೊಂಡಿದ್ದೀವಿ ಈ ಮೂಲಕ ಮಾಧ್ಯಮ ಮುಖಾಂತರ ಅದೊಂದು ಸರ್ಕಾರಕ್ಕೆ ಈ ಮಾಧ್ಯಮಗಳು ಕೂಡ ಅದನ್ನು ಒಂದು ಮಾಡಿಸಿಕೊಡ್ತೀವಿ ಅಂತ ಸ್ವಾಮಿ ಅಂತ ಶಶಿಧರ್ ಸ್ವಾಮಿ ಶಶಿಧರ್ ಶಶಿಧರ ಅಂತ ಇಟ್ಕೊಂಡಿದ್ದೀವಿ ಸದ್ಯದಲ್ಲಿ ಅದು ಶಬ್ದದಿಂದ ಅದನ್ನು ಬಂದಿದೆ ಅದರಿಂದ ಶಶಿಧರ ಅಂತ ನಾವು ಈಗ ನಾಮಕರಣ ಮಾಡಿದ್ದೀವಿ ಏನನ್ಸುತ್ತ ನಮ್ಗೆ ಮಗು ನೋಡಿದಾಗ ಏನನ್ಸುತ್ತೆ ಮಗು ತೊಂದ್ರೂ ಖುಷಿ ಆಗಿದೆ ಮಗನೇ ಬಂದಂಗೆ ಆಗಿದೆ ಆ ಒಂದು ಸಂತೋಷ ಇದೆ ಆದರೂ ಕೂಡ ಅದನ್ನು ಹಳೇದನ್ನು ಮರಿಲಿಕ್ಕೆ ಆಗ್ತಾ ಇಲ್ಲ ಮನೆ ತುಂಬಿದ್ದಾರೆ ನಮ್ಮಗೆ ಮನೆ ಬಂದಿದ್ದಾರೆ ಆ ಆವ ಸಂತೋಷದಲ್ಲಿ ಮನೆ ಮಂದಿ ಅನ್ನೋದು ಇದ್ದ ಮಗು ಆತ ಮಗುವಿಗೆ ನಿಮ್ಮ ಸಂಪ್ರದಾಯದ ಪ್ರಕಾರ ಹೆಸರನ್ನ ಕರಿಬೇಕಾಗಿದ್ದು ಮೊದಲು ಯಾರು ಅವರ ಸೋದರತ್ತೆ ಅಂತ ಅಂದರೆ ನನ್ನ ಮಗ ನನ್ನ ಮಗಳು ಅವರು ಶಾಸ್ತ್ರ ಮಾಡಿದ್ದಾರೆ ಅವರು ನಮ್ಮ ಸಹನಾರಣ್ಣ ಅವರ ಪಟ್ಲ ಅದೆಲ್ಲ ತಗೊಂಡು ಜನ ಬಂದಿದ್ದಾರೆ ಅದು ನಾಮಕರಣವನ್ನು ನನ್ನ ನನ್ನ ಮಗರ ಅಂದರೆ ನನ್ನ ನಮ್ಮ ಅಮ್ಮ ಜನ ಅವ್ರು ಮಾಡಬೇಕಂತ ಆ ಥರ ಶಾಸ್ತ್ರ ಪ್ರಕಾರ ಸ್ವಾಮಿ ಮಾಡಿದ್ವಿ ಮಾಡಿದ್ರು ನಮ್ಮ ಮನೆಯಲ್ಲಿ ನಮ್ಮ ಹಿರಿಯರು ಹೇಳುವ ಪ್ರಕಾರ ಮಾಡಿದ್ರು ಒಂದು ರೀತಿ ಖುಷಿಯಾಗಿದ್ದೀವಿ ಸಂತೋಷದಲ್ಲಿ ನಮ್ಮ ಅಮ್ಮಗ ಬಂದ ನಮ್ಮ ಸೊಸೆಗೆ ಬಂದ ಒಂದು ಇದರಲ್ಲಿ ಆದರೆ ಅವ್ರ ಭವಿಷ್ಯ ರೂಪಿಸ್ಕೊಳುವಂಥ ದೊಡ್ಡ ಜವಾಬ್ದಾರಿ ನಮ್ಮ ಮೇಲೆ ಅದು ಎಲ್ಲರೂ ಸೇರಿ ನಾವು ಬೀಗರು ನಾವು ಮತ್ತು ನೀವೆಲ್ಲ ಮಾಡಿ ಸಹ ಸ್ನೇಹಿತರು ಎಲ್ಲರೂ ಮಾಡಲಿಕ್ಕೆ ಒಂದು ಆದಷ್ಟು ಇಲ್ಲಿವರೆಗೂ ನಮಗೆ